ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಪೊಲೀಸ್ ಸ್ಟೇಷನಿಂದ ಕನಕ ಮತ್ತು ಸೂರ್ಯ ಮತ್ತು meena ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ನಿಂತಿರ್ತಾರೆ. ಅಲ್ಲಿಗೆ ಪಿ ಸಿ ಅವರು ಬರ್ತಾರೆ. ಆವಾಗ ಸೂರ್ಯ ಅವ್ರು ಕೇಳ್ತಾರೆ, ಸರ್ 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 ಬಡವರಿಗೆ ನ್ಯಾಯ ಅನ್ನೋದೇ ಸಿಗೋದಿಲ್ವಾ ಸರ್ ಅಂತ ಕೇಳ್ತಾರೆ. ಆಗ ಪೊಲೀಸ್ನವರು ಹೇಳ್ತಾರೆ, ನ್ಯಾಯ ಸಿಗುತ್ತೆ, ಆದರೆ ನ್ಯಾಯಾಧೀಶರ ಕಡೆಯಿಂದನೇ ಸಿಗಬೇಕು ಇದು ಅಂತ, ನ್ಯಾಯವಾದಿಗಳ ಕಡೆಯಿಂದನೇ ಸಿಗಬೇಕು ಅಂತ ಹೇಳಿಬಿಟ್ಟು, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವರು ನೀವು ಕೋರ್ಟಿಗೆ ಹೋಗೋಕ್ಕಿಂತ ಮುಂಚೆನೇ ನಿಮ್ಮ ಕೇಸ್ನ ಸಾಲ್ವ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಪೊಲೀಸ್ನವರು ಕಾರ್ಡನ್ನ ಕೊಡ್ತಾರೆ ಸೂರ್ಯ ಅವ್ರಿಗೆ. ಆಗ ಆ ಸು ಅದನ್ನು ಇಟ್ಕೊಳ್ತಾರೆ. ಅಲ್ಲಿಗೆ ಅಷ್ಟರಲ್ಲಿ ಅಲ್ಲಿಗೆ ಎಸ್ ಐ ಅವರು ಕೂಡ ಬರ್ತಾರೆ. ಬಂದಮೇಲೆ ಸೂರ್ಯ ಅವರು ಕೂಡ ಅವರನ್ನು ರಿಕ್ವೆಸ್ಟ್ ಮಾಡ್ಕೊತಾರೆ, ಸಾರ್ ಅವರಂತಾರಲ್ಲ ಸರ್, ನೋಡಿ ಸರ್, ಏನಾದರೂ ಮಾಡಿ ಏನಾದರೂ ಮಾಡಿ ಸರ್ ಅಂತ ಹೇಳಿದಾಗ ಆವಾಗ ಸೂರ್ಯ ಮತ್ತು meena ಕನಕ ಮೂರು ಜನನೂ ರಿಕ್ವೆಸ್ಟ್ ಮಾಡ್ಕೊತಾರೆ, ಸರ್ ಅಕಸ್ಮಾತ್ ಇವ್ರು ಏನಾದರೂ ಮನೆಗೆ ಹೋಗಲಿಲ್ಲ ಅಂದರೆ ಈ ಹೆಣ್ಮಗಳು ಒಬ್ಬಳೇ ಮನೇಲಿರಬೇಕಾಗುತ್ತೆ ಸರ್, ಅರ್ಥ ಮಾಡ್ಕೊಳ್ಳಿ ಸರ್, ಅವರಿಗೆ ಆರೋಗ್ಯ ಹುಷಾರಿಲ್ಲ ಸರ್, ಅವರಿಗೆ ಟೈಮ್ ಟೈಮಿಗೆ ಟ್ಯಾಬ್ಲೆಟ್ ಎಲ್ಲ ಕೊಡಬೇಕು ಸರ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದಕ್ಕೆ ಅವರು ಹೇಳ್ತಾರೆ, ಇವತ್ತೊಂದು ದಿವಸ ಕಳಿಸ್ತೀನಿ, ಇವತ್ತೊಂದು ದಿವಸ ಎಫ್ ಐ ಆರ್ ಹಾಕಲ್ಲ, ನಾಳೆ ಮಂಜುನ ಕರ್ಕೊಂಬರಲಿಲ್ಲ ಅಂದರೆ ಕೇಸ್ ಹಾಕಿ ಎಫ್ ಐ ಆರ್ ಹಾಕಬೇಕಾಗತ್ತೆ ಅಂತ ಹೇಳ್ತಾರೆ. ಆಗ ಆಗ ಆಯಿತು ಅಂತ ಹೇಳಿಬಿಟ್ಟು meena ತಾಯಿನ ಹೊರಗಡೆ ಕಳಿಸ್ತಾರೆ. ಆಗ meena ತಾಯಿ ಬಂದುಬಿಟ್ಟು ಮೀನನ್ನು ತಪ್ಕೊಂಡು ತುಂಬ ಅಳ್ತಾರೆ. ಆಗ meena ತಾಯಿ ಹೇಳ್ತಾರೆ, ಮಂಜುನ ಕರ್ಕೊಂಬಂದುಬಿಟ್ಟು ಮೊದಲೇ ಇಲ್ಲಿಗೆ ಒಪ್ಪಿಸ್ರಿ ಇವರಿಗೆ, ಯಾಕಂದರೆ ಅವ್ನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅಲ್ಲ ಅತ್ತೆ, ಇಷ್ಟೆಲ್ಲ ಆಗೋದಕ್ಕೆನಾ ನಾನು ಇಷ್ಟೆಲ್ಲ ಮಾಡ್ತಾ ಇರೋದು, ನಿಮಗೂ ಏನೂ ಆಗಲ್ಲ, ಮಂಜುನಿಗೂ ಏನೂ ಆಗಲ್ಲ, ನೀವು ಹೋಗಿ ಅತ್ತೆ, ಕನಕ ಮನೆಗೆ ಅತ್ತೆಗೆ ಮನೆಗೆ ಕರ್ಕೊಂಡೋಗಿ ಹುಷಾರಾಗಿ ಅಂತ ಹೇಳಿಬಿಟ್ಟು ಮನೆ ಕಡೆ ಕಳಿಸ್ತಾರೆ. ಆಗ ಸೂರ್ಯ ಅವರು ಮೀನನ್ನು ಕರ್ಕೊಂಡ್ಬಿಟ್ಟು ಲಾಯರ್ ಆಫೀಸಿಗೆ ಹೋಗಬೇಕು ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ಅಷ್ಟರಲ್ಲಿ ರೋಹಿಣಿಗೆ ಫೋನ್ ಬಂದು ಮಾಡಿರ್ತಾನಲ್ಲ ಕಾಗೆ ಸುಬ್ಬ, ಅವ್ರು ರೋಹಿಣಿ ಕೂಡ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಕೂಡ ಕಾಗೆ ಸುಬ್ಬನ ನೋಡೋಕ್ಕಂತ ಬರ್ತಾರೆ. ಆಗ ಕಾಗೆ ಸುಬ್ಬನ ಕಡೆಯವ್ರು ಹೇಳ್ತಾರೆ, ರೋಹಿಣಿ ಬಂದ್ಲು ಅಂತ, ನಾನು ಕರೆದ್ಮೇಲೆ ಬಂದು ಬರಲೇಬೇಕು ಕಣೋ ಅಂತ ಹೇಳ್ತಾರೆ. ಆಗ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಬಂದ ಬಂದಾಗ ಕೇಳ್ತಾರೆ, ಏನಿವಾಗ ಮತ್ತೆ ಏನು ನನ್ನನ್ನೇನು ಕರೆ ಕಳಿಸಿದ್ದು ಇವಾಗ ಅಂತ ಕೇಳ್ತಾರೆ. ಆಗ ಅವ್ರು ಬಾಯಿಲ್ಲಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ರೋಹಿಣಿ ಮೊದಲನೇ ಗಂಡನಿಗೆ ಅವ್ರು ಹೊಡೆದಿರ್ತಾರಲ್ವ, ಅವರು ಸೀರಿಯಸ್ ಆಗಿ ಮಲಗಿರ್ತಾರೆ, ಫುಲ್ ಸೀರಿಯಸ್ ಆಗಿರ್ತಾರೆ, ಬಾಟ್ಲು ಹಾಕಿರ್ತಾರೆ, ಮಲಗಿರ್ತಾರೆ. ಆಗ ರೋಹಿಣಿ ಅವ್ರಿಗೆ ಮಾತಾಡ್ತಾ ಇರ್ತಾರೆ, ನೋಡಮ್ಮ ಕೊಟ್ಟಿರೋದು ಎರಡೇ ಏಟು, ಎರಡೇ ಏಟಿಗೆ ಏನು ಈ ಥರ ಸುಸ್ತಾಗಿದ್ದಾನೆ, ಸ್ಮೋಕ್ ಒಂದೇ ಈಗ ಇವನ ಹತ್ರ ಉಳ್ದಿರೋದು ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳ್ತಾನೆ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳ್ತಾನೆ. ಇವನಿಗೆ ಇಲ್ಲಿಂದ ಮಾಮೂಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಕರ್ಕೊಂಡೋದ್ರೆ ಕೇಸ್ ಆಗುತ್ತೆ, ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ತಾರೆ, ನಾನೇನಾದರೂ ಅರೆಸ್ಟ್ ಆದರೆ ನಾನೇನಿಲ್ಲ, ನಾನು ಅರ್ಧ ಗಂಟೆಲಿ ನಾನು ವಾಪಸ್ ಬರ್ತೀನಿ, ಆದರೆ ನಿನ್ನ ನ್ಯೂಸ್ ನ್ಯೂಸ್ ಆಗುತ್ತಲ್ಲ, ಅದಕ್ಕೆ ನೀನೇನು ಮಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ನಾನೇನು ಮಾಡೋದು ಇವಾಗ ಅಂತ ಕೇಳಿದಾಗ, ನೀನು ಎರಡು ಲಕ್ಷ ರೂಪಾಯಿ ತಂದ್ಕೊಡು, ಇವನನ್ನು ಕೇರಳ ಕರ್ಕೊಂಡು ಹೋಗಬೇಕು ಟ್ರೀಟ್ಮೆಂಟಿಗೆ ಅಂತ ಹೇಳ್ತಾರೆ. ಆವಾಗ ಅವ್ರ ಫ್ರೆಂಡ್ ಆಗ ರೋಹಿಣಿ ಹೇಳ್ತಾರೆ, ಇದು ಬೀಡಿ ಹೋಗ್ಬಿಟ್ಟು ಬೆಂಕಿಪಟ್ಟಣದಲ್ಲಿ ಬಿದ್ದಂಗಾಯಿತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವನು ಕಾಗೆ ಸುಬ್ಬ ಹೇಳ್ತಾನೆ, ಏನು ಮಾಡ್ತೀಯೋ ಗೊತ್ತಿಲ್ಲ, ದುಡ್ಡು ತೊಗೊಂಬರ್ಬೇಕು ಅಂತ ಹೇಳಿದಾಗ ಅವ್ರ ಫ್ರೆಂಡ್ ಆಯ್ತು ಆಯಿತು ನಾವು ತೊಗೊಂಬರ್ತೀವಿ, ನೀನು ಈ ನ್ಯೂಸ್ನ ಹೊರಗಡೆ ಎಲ್ಲ ಹರ ಹರಿದಾಡೋಕೆ ಬಿಡಬೇಡಿ ಅಂತ ಹೇಳಿಬಿಟ್ಟು ಅವರು ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಹೋಗ್ತಾರೆ. ಆಗ ಕಾಗೆ ಸುಬ್ಬ ಇವನನ್ನು ಎಬ್ರಿಸ್ತಾನೆ, ನಾಯಿ ನಾಟಕ ಮಾಡಿದ್ದೆದ್ದಳ ಸಾಕು ಮನ್ಮಥ ಅಂತ ಹೇಳಿಬಿಟ್ಟು ಎಬ್ರಿಸಿದಾಗ ಕಾಗೆ ಸುಬ್ಬ ಮತ್ತು ಅವನಿಬ್ಬರೂ ಒಂದಾಗ್ತಾರೆ. ರೋಹಿಣಿ ಮೊದಲನೇ ಗಂಡ ಮತ್ತು ಕಾಗೆ ಸುಬ್ಬ ಇಬ್ಬರು ಕೂಡ ಒಂದಾಗ್ತಾರೆ. ಆಗ ಏ ದೊಡ್ಡ ಮರನೇ, ಆರಾಮಾಗಿ ಎಷ್ಟು ಬೇಕು ಅಷ್ಟು ಹಣ್ಣನ್ನು ಕಿತ್ಕೋಬೋದು ಅಂತ ಹೇಳಿಬಿಟ್ಟು ಮಾತಾಡ್ಕೊತಾರೆ ಇಬ್ಬರೂ. ಮತ್ತು ನಾನು ಮನೆಗೆ ಹೋಗೋದು ಹೇಗೆ ಅಂತ ಕೇಳಿದಾಗ, ನೀನಿದ್ರೇ ನನಗೆ ದುಡ್ಡು ವಸೂಲಿ ಮಾಡೋಕ್ಕಾಗೋದು ಅಂತ ಹೇಳ್ತಾನೆ. ಮತ್ತು ನಾನು ಹೆಂಗೆ ಹೋಗ್ಬೇಕು ನನಗೆ ಹೆಂಡತಿ ಮಕ್ಳ ಹತ್ರ ಅಂದರೆ, ಹೋಗ್ತಾ ಇರು ಬರ್ತಾ ಇರೋ ನೀನು ಅಂತ ಹೇಳಿಬಿಟ್ಟು ಹೇಳಿ ಇಬ್ಬರು ಮಾತಾಡ್ಕೊತಾರೆ. ಆಗ ಮತ್ತು ಲಾಯರ್ ಆಫೀಸಿಗೆ ಮಾತಾಡೋಕ್ಕಂತ ಸೂರ್ಯ ಮತ್ತು meena ಅವರು ಕೂಡ ಲಾಯರ್ನ ಮೀಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಅಲ್ಲಿಗೆ ನೋಡಿ ಹೋಗ್ಬಿಟ್ಟು ಲಾಯರ್ನ ಮೀಟ್ ಮಾಡ್ತಾರೆ. ಆಗ ಅವರು ಲಾಯರು ಬಂದ ತಕ್ಷಣವೇ ಅವರನ್ನು ಗುರ್ತಿಡಿತಾರೆ, ಸೂರ್ಯ ಅಲ್ವಾ ಅಂತ ಹೇಳಿ. ಮಂಜು ಕೇಸ್ ತಾನೇ ಕಳ್ತನದ ಕೇಸು ಅಂತ ಹೇಳ್ತಾರೆ. ನಿಮ್ಗೆ ಹೇಗೆ ಗೊತ್ತು ಸರ್ ಅಂತಂದರೆ, ಪೊಲೀಸ್ನವ್ರು ನನಗೆ ಮುಂಚೆನೇ ಹೇಳಿದರು ಈ ವಿಷಯನ, ಕುತ್ಕೊಳ್ಳಿ ಅಂತ ಹೇಳಿಬಿಟ್ಟು ಕಾಫಿ ತರಿಸ್ಬಿಟ್ಟು ಸೂರ್ಯ ಮತ್ತು ಮೀನಾವನ್ನು ಕುಂದ್ರಿಸ್ಬಿಟ್ಟು ಮಾತಾಡ್ತಾರೆ. ಆವಾಗ ಏನು ವಿಷಯ ಅಂತ ಕೇಳ್ತಾರೆ. ನಡೆದಿರೋ ಅಂಥ ಎಲ್ಲ ವಿಷಯನೂ ಸೂರ್ಯ ಅವರು ಎಲ್ಲ ವಿಷಯ ಹೇಳ್ತಾರೆ. ಹೇಳಾದಮೇಲೆ meena ಮತ್ತು ಸೂರ್ಯ ಇಬ್ಬರು ಕೂಡ ಇವರನ್ನು ರಿಕ್ವೆಸ್ಟ್ ಮಾಡ್ಕೊತಾರೆ. ಆಗ ಪೊಲೀಸ್ನವ್ರಿಗೆ ಒಂದು ಕ್ಲೂ ಸಿಗುತ್ತೆ. ಹಾಗಾಗಿ ಅವರಿಗೆ ಬಡವ್ರಿಗೆ ಕಂಡ್ರೆ ಶಾಂತಿಯವ್ರಿಗೆ ಆಗಲ್ಲ ಅನ್ನೋದೊಂದು ಗೊತ್ತಾಗುತ್ತೆ. ಆಗ ಹಾಗಾದರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ನೀವು ಅರೇಂಜ್ ಮಾಡ್ಕೊಳ್ಳಿ, ನಾನು ಎಷ್ಟು ಅಂತ ಏನು ಅಂತ ಹೇಳ್ತೀನಿ, ಯಾವಾಗ ಬರಬೇಕು ಅಂತ ಹೇಳ್ತೀನಿ, ನೀವು ನಿಮ್ಮ ನಂಬರ್ನ ಅಲ್ಲಿ ನನ್ನ ಅಸಿಸ್ಟೆಂಟ್ ಇದ್ದಾರೆ, ಅಲ್ಲಿ ನಿಮ್ಮ ನಂಬರ್ನ ಕೊಡಿ, ನನ್ನ ನಂಬರ್ ನಿಮ್ಮ ಹತ್ರ ಕಾರ್ಡ್ ಇದೆಯಲ್ವಾ ಅಂತ ಹೇಳ್ತಾರೆ. ಹೌದು ಸರ್ ನನ್ನ ಹತ್ರ ಇದೆ ಅಂತ ಹೇಳಿದಾಗ, ದುಡ್ಡು ಅರೇಂಜ್ ಮಾಡ್ಕೊಳ್ಳಿ, ನಾನು ನಾನು ಅವ್ರನ್ನ ಉಳಿಸ್ತೀನಿ ಅಂತ ಹೇಳ್ತಾರೆ. ಆಗ ಆಗ ಸೂರ್ಯ ಅವರು, ಸರ್ ನೀವು ಕಾಫಿ ಕುಡೀರಿ ಅಂತ ಹೇಳಿದಾಗ, ಏ ಇಲ್ಲ ಇಲ್ಲ ಭೂಮಿ ಟೀ ನಾನು ಕುಡಿಯೋದು, ನನ್ನ ಫ್ರೆಂಡ್ ಅಜಿತ್ ಇದ್ದಾನಲ್ಲ, ನಾನು ಅಲ್ಲೇ ಹೋಗ್ಬಿಟ್ಟು ನಾನು ಕುಡಿತೀನಿ, ನನ್ನ ಫ್ರೆಂಡ್ ಇನ್ಸ್ಪೆಕ್ಟರ್ ಅಜಿತ್ ಅಂತ ಹೇಳ್ತಾರೆ. ಆಗ ಆಯಿತು ಇವಾಗ ನೀವು ಹೊರಡಿ ಇಲ್ಲಿಂದ, ನಾನು ನಿಮಗೆ ಫೋನ್ ಮಾಡಿದಾಗ ನೀವು ಬನ್ನಿ ಅಂತ ಹೇಳಿಬಿಟ್ಟು ಸೂರ್ಯ ಮತ್ತು meena ಅವ್ರನ್ನ ಕಳಿಸ್ತಾರೆ. ಆಗ ಸೂರ್ಯ ಮತ್ತು meena ಇಬ್ಬರು ಕೂಡ ಮನೆ ಕಡೆ ಹೊರಡ್ತಾರೆ. ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಇಬ್ಬರು ಮಾತಾಡ್ಕೊತಾ ಇರ್ತಾರೆ, ಹೇಗ್ರಿ ಇವಾಗ ಈ ಕೇಸ್ನ ಸಾಲ್ವ್ ಮಾಡೋದು ಅಂತಂದರೆ, ಆಗ ಸೂರ್ಯ ಅವ್ರು ಹೇಳ್ತಾರೆ, ಸಕ್ಕರೆನ ಈ ಕೇಸ್ ವಾಪಸ್ ತೊಗೊಂಡ್ರೆ ಎಲ್ಲ ಸಾಲ್ವ್ ಆಗುತ್ತೆ, ಬಾ ಅಪ್ಪಾಜಿ ಹತ್ರ ಮಾತಾಡೋಣ, ಅಪ್ಪಾಜಿ ಹತ್ರ ಮಾತಾಡಿದ್ರೆ ಸಕ್ಕರೆ ಹತ್ರ ಮಾತಾಡಿ ಸ್ವಲ್ಪ ಏನಾದರೂ ಸಾಲ್ವ್ ಮಾಡ್ಬೋದು ಅಂತಾರೆ. ಆಗ ಅಪ್ಪ ನೀನೇನಾದರೂ ಮನ್ಸು ಮಾಡಿದ್ರೆ ಮಂಜುನ ಹೊರಗಡೆ ತರ್ಬೋದಪ್ಪ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ರಂಗನಾಥ್ ಅವರು ನಡೆಯೋ ಕಾಲಿಗೆ ಗಾಯ ಆದಾಗ ಔಷಧಿ ಹಚ್ಬೋದು, ಆದರೆ ನಡವಳಿಕೆ ನಡವಳಿಕೆಗೆ ಗಾಯ ಆದರೆ ಪ್ರಾಯಶ್ಚಿತ್ತನೂ ಆಗಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಕುಸುಮಮ್ಮ, meena, ಆ ಕುಸುಮ ಅವ್ರ ಮನೆಯವರೆಲ್ಲರೂ ಅಪ್ಪಟ ಅಪರಂಜಿಗಳು, ಆದರೆ ಮಂಜು ಮಾಡಿದ ತಪ್ಪನ್ನು ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಆಗ meena ಅವರು, ನೀವೇ ಅಲ್ಲ ಮಾವ, ನಾನು ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ, ನಾನು ಕರ್ಕೊಂಬಂದ್ಬಿಟ್ಟು ಅವನನ್ನು ನಿಮ್ಮನ್ನು ಒಪ್ಪು ನಿಮ್ಗೆ ಒಪ್ಪಿಸ್ತೀನಿ, ನೀವೇನು ಶಿಕ್ಷೆ ಕೊಟ್ಟರು ಅವನಿಗೆ ನಾನು ಒಪ್ಕೊತೀನಿ, ಅವನಿಗೇನು ಬೇಕಾದರೂ ಶಿಕ್ಷೆ ಕೊಡಿ ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾರೆ. ಆದರೆ ಪೊಲೀಸು ಕೇಸು ಅಂತ ಹೋದರೆ ಅವನ ಜೀವನ ಏನಾಗಬೇಕು, ನಮ್ಮ ಅಮ್ಮನ ಕತೆ ಏನಾಗಬೇಕು, ಅವನನ್ನು ಯೋಚನೆ ಮಾಡ್ತಿರೋ ನಮ್ಮ ತಾಯಿ ಗತಿ ಏನಾಗಬೇಕು, ಮಾವ ನೋಡಿ ಮಾವ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಆಗ ರಂಗನಾಥ್ ಅವರು ಶಾಂತಿಯವ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾರೆ. ಆಗ ಶಾಂತಿಯವರು ಆ್ಯಪಲ್ನ ತಿನ್ಕೊಂಡು ಕೂತಿರ್ತಾರೆ. ಓಹೋ, ನಾನೆಲ್ಲೋ ನೀನು ಬೇಜಾರಾಗಿರ್ತೀಯ ಅಂತ ನಾನು ಅಂದ್ಕೊಂಡ್ರೆ ಆ್ಯಪಲ್ಲು, ಮ್ಯಾಂಗೋ, ಬನಾನಾ ಅಂತ ಹೇಳಿ ತುಂಬ ಚೆನ್ನಾಗಿ ಒಳ್ಳೆ ಉಪಚಾರನೇ ಮಾಡಿಸ್ಕೊತಾ ಇದೆಯಾ ಅಂತ ಹೇಳ್ತಾರೆ. ಆಗ ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಕೇಸ್ನ ವಾಪಸ್ ತೊಗೊಳ್ಳೆ ಅಂತಂದಾಗ ಶಾಂತಿಯವ್ರು ಹೇಳ್ತಾರೆ, ನಾನು ಕೇಸ್ನ ವಾಪಸ್ ತೊಗೋತೀನಿ, ತೊಗೋಬೇಕು ಅಂತಂದರೆ ಹೂ ಮಾರೋಳು ಮತ್ತು ಮನೆ ಬಿಟ್ಟು ಹೋಗಬೇಕು, ಆವಾಗಲೇ ನಾನು ಕೇಸ್ನ ವಾಪಸ್ ತಗೊಳ್ಳೋದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಕೂಡ ಅದಕ್ಕೆ ಒಪ್ಪೋದಿಲ್ಲ. ಅಲ್ಲಿಗೆ ಮನೋಜ್ ರೋಹಿಣಿ ಕೂಡ ಮತ್ತೆ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಮನೋಜ್, ಅಮ್ಮ ಏನಮ್ಮ ಇವಾಗ ನಿನ್ನ ಕೇಸ್ನ ವಾಪಸ್ ತಗೋತಾ ಇದೆಯಾ ಅಂತ ಕೇಳಿದಾಗ, ನಾನು ವಾಪಸ್ ತಗೊಳ್ಳೋದಿಲ್ಲ, ಆ ಕೇಸ್ನ ನಾನು ಮಾತ್ರ ವಾಪಸ್ ತಗೊಳ್ಳಲ್ಲ ಅಂತ ಹೇಳಿಬಿಟ್ಟು ಶಾಂತಿ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು, ಅತ್ತೆ ನೀವು ಇಲ್ದಿರೋ ಮನೆ ತುಂಬ ಬೇಜಾರಾಗ್ತಾ ಇದೆ, ಬಿಕೋ ಅಂತ ಇದೆ, ಅದಕ್ಕೆ ಅತ್ತೆ ಬನ್ನಿ ಅತ್ತೆ ಮನೆಗೆ ಅಂತ ಕರೀತಾರೆ. ಆಗ ಶಾಂತಿಯವರು, ನಿನಗಿರೋ ಪ್ರೀತಿ ನನ್ನ ಗಂಡನಿಗಿಲ್ಲಮ್ಮ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.